ಈಗ
ಆ್ಯಂಡ್ ಪಬ್ಲಿಸಿಟಿಗೆ ಅಂತ ಹೇಳ್ತಿದ್ದಾರೆ ಕೆಲವು ಜನ. ಪಬ್ಲಿಸಿಟಿಗಾಗಿದ್ರೆ ಈ ಒಂದು ಇಶ್ಯೂ ಆದ ತಕ್ಷಣ ಸರ್ ನಾನು ಈ ಇಶ್ಯೂ ಬಗ್ಗೆ ಮಾತಾಡ್ತೀನಿ ಅಂತ ಎಲ್ಲ TV channel ಹತ್ರ ನಾನು ಹೋಗ್ತಾ ಇದ್ದೆ. ನಾನು ಎಲ್ಲೂ ಮಾತಾಡಿಲ್ಲ. ಈ ಒಂದು ಇಶ್ಯೂನೂ ಅಷ್ಟೇ ನನ್ನ ಸ್ಟೋರಿಯಲ್ಲಿ ಹಾಕೊಂಡಿದ್ದೀನಿ. ಆ ಸ್ಟೋರಿಯಿಂದನೂ ತಗೊಂಡು ಒಂದಷ್ಟು ಜನ ನ್ಯೂಸ್ಗಳನ್ನ ಮಾಡಿದ್ದಾರೆ. ನ್ಯೂಸ್ಗಳನ್ನ ಮಾಡಿ ತಪ್ಪೇನಿಲ್ಲ. ಪ್ಲೀಸ್ ಕಮೆಂಟ್ ಸೆಕ್ಷನ್ಗಳನ್ನ ಆಫ್ ಮಾಡಿ. ನೀವೇನೋ ಇವತ್ತಿನ ನ್ಯೂಸ್ ಅಂತ ಹಾಕ್ಬಿಡ್ತೀರಾ, ಅದಾದಮೇಲೆ ಅವ್ರು ನಮ್ಮನ್ನ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ತಾರೆ, ಡಗಾರು ಸೂಳೆ, ನೀನು ಪಬ್ಲಿಸಿಟಿಗೆ ಬಂದಿದ್ಯಾ, ಅದಕ್ಕೆ ನಿಮಗೆ ಬಿಗ್ ಬಾಸ್ ಸೆಲೆಕ್ಟ್ ಮಾಡಲಿಲ್ಲ, ಓಡಿಸ್ಬಿಟ್ರು, ಅದು ಇದು ಅಲ್ಲ ಅಂತ ಎಲ್ಲ ಮಾಡ್ತಾರೆ. ಸೊ ದಯವಿಟ್ಟು ನೀವುಗಳೇ ಈ ವಿಡಿಯೋನ ಪೋಸ್ಟ್ ಮಾಡ್ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ. ನಮ್ಗೆ ಏನಕ್ಕೆ ಬೇಕು ಕಮೆಂಟ್ನ? ಏನಂತಾರೆ ಜನಕ್ಕೆ ಗೊತ್ತಾಗಲ್ಲ.
ಅದೇ ಇರೋದೇ ಹಂಗೆ ಅಂತ ಇದು.
ನಾನು ಕಾಂಪಿಟೇಷನ್ ಬಿಕಿನಿ ಹಾಕಿದ್ದೀನಿ ಅಂತ ಜನಕ್ಕೆ ಗೊತ್ತಾಗಲ್ಲ.
ಆಕ್ಚುಲಿ ಅವ್ರು ಮೀಡಿಯಾದವರೇ ಅಲ್ಲ ಅವರು.
ಬೆದರಿಕೆ ಕರೆಗಳೇನಾದ್ರು ಬರ್ತಾ ಇದೆ ನಿಮಗೆ?
ಇವಾಗ ಬಂದಿಲ್ಲ ಸರ್, ಇವಾಗ ಬಂದಿಲ್ಲ. ನಾನು ಆ್ಯಕ್ಚುಲಿ ಬಿಗ್ ಬಾಸ್ ಬಗ್ಗೆ ಮಾತಾಡಿದಾಗ ಕೆಲವರು ತಪ್ಪರ್ಥ ಮಾಡ್ಕೊಂಡಿದ್ರು ನಾನು ಸುದೀಪ್ ಸರ್ ಬಗ್ಗೆ ಮಾತಾಡಿದ್ದೀನಿ ಅಂತ. ಹಾಗೆಲ್ಲ ಏನೂ ಇಲ್ಲ ಸರ್. ಇವಾಗ ಏನೋ ಒಂದು ಇಂಜಸ್ಟಿಸ್ ಆದಾಗ ನಮ್ಮ ಅಮ್ಮ ನನಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಒಂದು ಹುಸಿ ಕೋಪ ಇರುತ್ತಲ್ವ, ಆ ರೀತಿ ಒಂದು ಕೋಪ ಇತ್ತು ಸರ್ ಮೇಲೆ. ಯಾಕಂದ್ರೆ ಅಲ್ಲೇ ನಿಂತಿದ್ರು ಸ್ಟೇಜ್ ಮೇಲೆ, ಒಂದು ಮಾತು ಕೇಳಿಲ್ವಲ್ಲ, ಈ ಹುಡುಗಿಗೆ ಯಾಕೆ ಹಿಂಗೆ ಮಾಡಿದ್ರೆ ಅಂತ ಕೇಳಿಲ್ವಲ್ಲ ಅಂತ ಬೇಜಾರಿತ್ತು ಅಷ್ಟೇ ಹೊರತು. ಅವಾಗ ಹಂಗೆ ಮಾತಾಡಿದಾಗ ಒಂದಷ್ಟು ಜನ ತಪ್ಪಾಗಿ ತಿಳ್ಕೊಂಡಿದ್ರು ನನ್ನ. ಬಟ್ ಅದಾದಮೇಲೆ ಅವ್ರಿಗೆ ಅರ್ಥ ಮಾಡಿಸಿದಾಗ ಅರ್ಥ ಆಯಿತು.
Okay, thank you.
Thank you.